नमस्कार न्यूज 26 सिक्स के स्वागत ್ರ ತೀರ್ಥ ಗುರು ಸಾರ್ವಭೌಮರ ನಾನೂರ ನಾಲ್ಕನೇ ಪಟ್ಟಾಭಿಷೇಕ ಮತ್ತು ನಾನೂರ ಮೂವತ್ತನೇ ಜನ್ಮದಿನೋತ್ಸವ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ರಾಘವೇಂದ್ರ ಸಪ್ತಾಹ ಮಹೋತ್ಸವವು ಜಗದ್ಗುರು ಶ್ರೀ ಮನ್ವಾಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಜಯನಗರ ಐದನೇ ಬಡಾವಣೆ ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ thank <laughs> you ವಿಶೇಷ ಅಲಂಕಾರಗಳು ನಡೀತಾ ಇದೆ ತಾವೆಲ್ಲರೂ ವೀಕ್ಷಣೆ ಮಾಡ್ತಾ ಇರಬಹುದು ಈ ದಿನ ರಾಘವೇಂದ್ರ ಸ್ವಾಮಿಗಳ ಹುಟ್ಟುಹಬ್ಬಕ್ಕಾಗಿ ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ಲಕ್ಷ ಪುಷ್ಪಾರ್ಚನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಪುರುಷಾರೋಭಮರಿಗೆ ರಾಘವೇಂದ್ರ ಸ್ವಾಮಿಗಳವರೆಗೆ ಲಕ್ಷ ಪುಷ್ಪಾರ್ಚನೆ ರಾಘವೇಂದ್ರ ಸ್ವಾಮಿಗಳವರು ಭೂಲೋಕದಲ್ಲಿ ಅವತಾರವನ್ನು ಮಾಡಿ ಸಶರೀರವಾಗಿ ರಾಯರ ಮಂತ್ರಾಲಯ ಕ್ಷೇತ್ರದಲ್ಲಿ ಬೃಂದಾವನದಲ್ಲಿ ನಿಂತುಕೊಂಡು ಧ್ಯಾನಾಸಕ್ತರಾಗಿ ಭಕ್ತರನ್ನು ಅನುಗ್ರಹಿಸ್ತಾ ಇದ್ದಾರೆ ಇಂತಹ ರಾಘವೇಂದ್ರ ಸ್ವಾಮಿಗಳವರಿಗೆ ನಾವು ಯಾಕೆ ಲಾಕ್ಷಿ ಪುಷ್ಪಾರ್ಚನೆ ಮಾಡ್ತಾ ಇದ್ದೇವೆ ಯಾಕೆ ವಸ್ತ್ರ ಸಮರ್ಪಣೆ ಮಾಡ್ತಾ ಇದ್ದೇವೆ ಯಾಕೆ ಕನಕಾಭಿಷೇಕಗಳನ್ನು ಮಾಡ್ತಾ ಇದ್ದೇವೆ ಅಂತಂದ್ರೆ ನಮ್ಮ ಮನಸ್ಸು ಸಂತೋಷ ಕುಸ್ತಿರವಾಗಿ ಗುರು ಸಾರ್ವಭೌಮರಿಗೆ ವಿಶೇಷವಾಗಿ ಅಭಿಷೇಕಗಳನ್ನು ಮಾಡಿದಾಗ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗಿ ಪರಿಮಳ ಹೂಗಳಿಂದ ಅರ್ಚನೆ ಮಾಡಿದಾಗ ಪರಿಮಳದಂತೆ ನಮ್ಮ ಜೀವನವನ್ನು ಸಹ ಸುಖಮಯವಾಗಿ ಮಾಡುತ್ತಾರೆ ಆದ್ದರಿಂದ ಈ ದಿನ ಲಕ್ಷ ಪುಷ್ಪಾರ್ಚನೆ ಮತ್ತು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಕುರಿತಾದ ಶ್ರೀ ಜೀವನ ಚರಿತ್ರೆಯನ್ನು ಸಹ ವಿದ್ವಾನ್ ವೆಂಕಟ ನರಸಿಂಹಾಚಾರ್ಯಿಂದ ಪ್ರವಚನವನ್ನು ನಡೀತಾ ಇದೆ ಹಾಗೆ ರಾಯರ ಪ್ರತೀಕ ಮತ್ತು ಪ್ರಹ್ಲಾದರಾಜರಿಗೆ ವಿಶೇಷವಾಗಿ ಕನಕಾಭಿಷೇಕವಾಗಿದೆ ಈಗಿನದಲ್ಲಿ ಸನ್ನಿಧಾನಕ್ಕೆ ಆಗಮಿಸುವ ಪ್ರತಿಯೊಬ್ಬ ಭಕ್ತರಿಗೂ ವಿಶೇಷವಾಗಿ ಸಹಸ್ರಾರು ಭಕ್ತರಿಗೆ ಅನ್ನದ ನಡೀತಾ ಇದೆ ಶ್ರೀಮಠದ ಹಿರಿಯ ವ್ಯವಸ್ಥಾಪಕರಾಗಿರ್ತಕ್ಕಂತಹ ಆರ್ ಕೆ ವಾದೀಂದ್ರಾಚಾರ್ಯರ ಒಂದು ನೇತೃತ್ವದಲ್ಲಿ ಭಕ್ತರ ಸಹಕಾರದೊಂದಿಗೆ ಇಪ್ಪತ್ತೈದು ಸಾವಿರಕ್ಕೂ ಮಿಗಿಲಾಗಿ ಭಕ್ತದರಿಗೆ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿದೆ ಎಲ್ಲ ಭಕ್ತರಿಗೂ ಸಹ ಅನ್ನ ಸಂತರ್ಪಣೆ ಪ್ರಸಾದ ನಡೀತಾ ಇದೆ ಎಲ್ಲ ಭಕ್ತಾದಿಗಳು ಗುರುಗಳ ತೀರ್ಥ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿ ಅನ್ನ ಸಂತರ್ಪಣೆಯ ಪ್ರಸಾದವನ್ನು ಸ್ವೀಕರಿಸಿ ಗುರುರಾಯರ ಅನುಗ್ರಹಕ್ಕೆ ಪಾತ್ರ ಆಗಬೇಕಾಗಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ವಿನಂತಿಸಿಕೊಳ್ಳುತ್ತಾ ವಿಶೇಷವಾಗಿ ನಿಮ್ಮ ನಿಮ್ಮ ವಾಹಿನಿ ಮುಖಾಂತರ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ ತಮಗೆಲ್ಲರಿಗೂ ಆಗಲಿ ಎಂಬುದಾಗಿ ಕೇಳಿಕೊಂಡು ಇಲ್ಲಿಗೆ ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅನುಗ್ರಹ ಭಕ್ತರ ವೃಂದಕ್ಕೆ ಮತ್ತು ಶಿಷ್ಯರಿಗೆ ಎಲ್ಲರಿಗೂ ಸೇವಾಕರ್ತರ ಅನುಕೂಲ ಮಾಡಲಿ ಎಂಬುದಾಗಿ ಕೇಳಿಕೊಳ್ಳುತ್ತಾ ಸರ್ವೇ ಜನಾಮ ಭವಂತು ಸಮಸ್ತ ಸನ್ಮಂಗಲಾರಿ ಭವಂತು ಶ್ರೀ ರಾಧಾಕೃಷ್ಣಾಚಾರ್ಯ ತ್ತು ಈ ಹೊತ್ತಿನ ವಿಶೇಷ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ